ಮಾಜಿ.
ಹತ್ತನೇ ತರಗತಿಯಲ್ಲಿ ಅನುತ್ತೀರ್ಣರಾಗಿ ಈಗ ಪರೀಕ್ಷೆ ಎರಡನೇ ಬಾರಿಗೆ ಹಾಜರಾಗುತ್ತಿರುವ ವಿದ್ಯಾರ್ಥಿಗಳಿಗೆ ವಿಶೇಷ ಕಲಿಕಾ ಕೇಂದ್ರಗಳ ಮೂಲಕ ಉಚಿತ ಸನಿವಾಸ ತರಬೇತಿ ಕಾರ್ಯಕ್ರಮಕ್ಕೆ ಮಳವಳ್ಳಿ ಪಟ್ಟಣದಲ್ಲಿ ಚಾಲನೆ ನೀಡಲಾಯಿತು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ, ಶಾಲಾ ಶಿಕ್ಷಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಆಯೋಜನೆಗೊಂಡಿರುವ ಶಿಬಿರಕ್ಕೆ ಗುರುವಾರ ಪಟ್ಟಣದ ಬಾಯ್ಸ್ ಹೋಮ್ ಶಾಲಾ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಚಾಲನೆ ನೀಡಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ತಾಲೂಕು ಪಂಚಾಯಿತಿ ಇಒ ಶ್ರೀನಿವಾಸ್ ರವರು, ಪರೀಕ್ಷೆಯಲ್ಲಿ ಒಮ್ಮೆ ಅನುತ್ತೀರ್ಣವಾದರೆ ಎಲ್ಲವೂ ಮುಗಿಯಿತು ಎಂಬ ನಿರಾಶಾ ಭಾವ ಹೊಂದದೆ ಸೋಲನ್ನೇ ಗೆಲುವಿನ ಮೆಟ್ಟಲಾಗಿಸಿಕೊಂಡು ಛಲ ಹಾಗೂ ಕಠಿಣ ಪರಿಶ್ರಮದಿಂದ ಮರುಯತ್ನ ನಡೆಸಿ ಉತ್ತೀರ್ಣರಾಗುವ ಮೂಲಕ ಪೋಷಕರು, ಶಿಕ್ಷಕರು ಹಾಗೂ ತಾಲೂಕಿಗೆ ಉತ್ತಮ ಹೆಸರು ತರುವಂತೆ ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಬಿಆರ್ಪಿ ಶ್ರೀನಿವಾಸ್, ಅಕ್ಷರ ದಾಸೋಹದ ಸಹಾಯಕ ನಿರ್ದೇಶಕ ಮಹಾದೇವ್, ಪ್ರೌಢಶಾಲಾ ಶಾಲೆಗಳ ಮುಖ್ಯ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಪುಟ್ಟರಾಜು, ತಾಲೂಕು ಅಧ್ಯಕ್ಷ ಗುರುಸ್ವಾಮಿ, ಕಾರ್ಯಕ್ರಮದ ಸಂಯೋಜಕರೂ ಆದ ಇಸಿಒ ದಯಾನಂದ್ ಮತ್ತಿತರರು ಈ ವೇಳೆ ಹಾಜರಿದ್ದರು.
ಅಂತ ಹೇಳಿ ಆ, ಎಲ್ಲ ನಮ್ಮ ತಾಲೂಕ್ ಪಂಚಾಯತಿ ಇ ಒ ಅವರು ಮತ್ತೆ social welfare department Santosh Kumar sir ಎಲ್ಲರೂ ಕೂಡ ಆ, ಒಂದು ಆಲೋಚನೆಯನ್ನ ಮಾಡಿಕೊಂಡು ನಾವು ಈ ಕಾರ್ಯಕ್ರಮವನ್ನ ಆ, ನಮ್ಮ ಶಿಕ್ಷಣ ಇಲಾಖೆ ಜೊತೆಗೆ ಅವರ ಸಹಯೋಗದೊಂದಿಗೆ ಪ್ರಾರಂಭವನ್ನ ಮಾಡಿದ್ದೀವಿ. ಇದಕ್ಕೀಗ ಸದ್ಯಕ್ಕೆ ರಿಜಿಸ್ಟ್ರೇಷನ್ ಐನೂರ ಒಂಬತ್ತು ಮಕ್ಕಳು ಆ, ನಿನ್ನೆ ತನಕ ರಿಜಿಸ್ಟರ್ ಆಗಿದ್ರು. ಇವತ್ತು ಎಷ್ಟು ಜನ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋರಿದ್ದಾರೆ. ಆ, ನಾವು ಇದ್- ಈ ಕಾರ್ಯಕ್ರಮವನ್ನ ಈ ಕಲಿಕಾ ಕೇಂದ್ರ ಸನಿವಾಸ, ಸನಿವಾಸ ಅಂತಂದ್ರೆ ವಸತಿ ಸಹಿತ ಅಂತ. ಇವತ್ತು ಬಂದ್ರೆ ಆ, ನೀವು ಇವತ್ತೊಂದ್ಸಲ ನಮ್ಮಲ್ಲಿ ಎಂಟ್ರಾದ್ರೆ ನಾವು ಬಿಡೋದೇ ಇಪ್ಪತ್ನಾಲ್ಕನೇ ತಾರೀಕು ಈವ್ನಿಂಗು ನಿಮಗೆ ನಿಮ್ಮ ಮನೆಗಳಿಗೆ ವಾಪಸ್ಸು ಕಳಿಸೋದು. ಸೊ ನೀವು ಏನೇನ್ ತರಬೇಕು ಎಲ್ಲವನ್ನು ನಮ್ಮ ಮುಖ್ಯ ಶಿಕ್ಷಕರು ನಿಮ್ಗೆ ಹೇಳಿದ್ದಾರೆ. ಆ, ಮತ್ತೆ ನಾವು ಕಲಿಕಾ ಕೇಂದ್ರ ನಡೆಸ್ತಾ ಇರ್ತಕ್ಕಂಥದ್ದು ಸಮಾಜ ಕಲ್ಯಾಣ ಇಲಾಖೆಯ ಎರಡು ಹಾಸ್ಟೆಲ್ಗಳು, ಮತ್ತೆ ಇಲ್ಲಿ ಬಾಯ್ಸ್ ಹೋಮು, ಮತ್ತೆ ಆ, ಅಲ್ಪಸಂಖ್ಯಾತರ ಇಲಾಖೆಯ ಆ, ಎರಡು ಹಾಸ್ಟೆಲ್ಗಳಿದೆ. ಇದೇ ತರ ಆ, ಹಲಗೂರು ಬ್ಯಾಡ್ರಳ್ಳಿನಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆನಲ್ಲೂ ಕೂಡ ಕಲಿಕಾ ಕೇಂದ್ರವನ್ನ ನಡೆಸ್ತಾ ಇದೀವಿ. ಒಟ್ಟು ತಾಲೂಕಿನಾದ್ಯಂತ ಐದು ಕಲಿಕಾ ಕೇಂದ್ರಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಇದು ಪೋಷಕರ ವಿಲ್ಲಿಂಗ್ನೆಸ್, ಅವರ ಪೋಷಕರು ಒಪ್ಪಿಗೆ ಪಡೆದು ಇಷ್ಟು ಜನ ಬಂದಿರೋದು. ಈ ಕಾರ್ಯಕ್ರಮ ಪ್ರಾರಂಭ ಆದ್ಮೇಲೆ ನಂತರದಲ್ಲಿ ಇನ್ನೂ ಒಂದಷ್ಟು ಜನ ಸೇರ್ಕೊಳ್ಬೋದು ಅಂತ ಅನ್ಕೊಂಡಿದ್ದೀನಿ. ಸೊ ಯಾರು ಬಂದಲ್ಲ ಆಗ್ಬಾರ್ದು ಅಂತ. ಸೊ ಅವರ ಒಂದು ಕನಸು ಉತ್ತಮವಾದಂತಹ ಫಲಿತಾಂಶ, ಮುಂದಿನ ಒಂದು ಈ ಪರೀಕ್ಷೆಯಲ್ಲಿ ಯಾರು ಫೇಲ್ ಆಗ್ಬಾರ್ದು ಅಂತ ಒಂದು ಕಂಡೀಷನ್ ಹಾಕಿದ್ದಾರೆ. ಮಕ್ಕಳ ಯಾರೇ ಅವರ ಯಾವುದೇ ಒಂದು ಶ್ರಮದ ಹಣವನ್ನ ನಮಗೆ ಬಂದಿರ್ಬೋದು, ಆ ತರದ ಮಕ್ಕಳು ಕೆಲವರು ಬಂದು ಕೇಳ್ಕೊಂಡು ಹೋಗಿದ್ದಾರೆ, ನಾವ್ ಈ ತರ ಸಂಬಂಧಿಕರ ಮನೆಯಲ್ಲಿ ಇದೀವಿ, ನಮಗೂ ಸಿಗುತ್ತಾ, ಮತ್ತೆ ಲಾಸ್ಟ್ ಇಯರ್ ನಾನು ಯಾವ್ದೋ ಕಾರಣದಿಂದ ಪರೀಕ್ಷೆನೆ ತಗೊಂಡಿರ್ಲಿಲ್ಲ, ನಮಗೂ ಸಿಗುತ್ತಾ ಅಂತೆಲ್ಲ ಕೇಳಿದ್ದಾರೆ. ಅಂತ ಮಕ್ಕಳಿಗೂ ಕೂಡ ಅವಕಾಶ ಮಾಡಿ ಕೊಟ್ಟಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಮತ್ತೆ ದಾನಿಗಳು ಎಲ್ಲರೂ ಸಾಕಷ್ಟು ಒಂದು ಸಹಕಾರವನ್ನ ಕೊಟ್ಟಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ತುಂಬಾ ಸಂತೋಷ ಪಡಬೇಕಾಗಿರ್ತಕ್ಕಂಥ ವಿಚಾರ ಏನು ಅಂದ್ರೆ, ನಮ್ಮ ಸನ್ಮಾನ್ಯ ಶಾಸಕರು ಈ ಕಾರ್ಯಕ್ರಮಕ್ಕೆ ನಮಗೆ ಧನ ಸಹಾಯವನ್ನ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಎಲ್ಲ ಸಂಪೂರ್ಣವಾಗಿ ಖರ್ಚಾದ್ರೂ ನಾನೇ ಭರಿಸ್ತೀನಿ ಅಂತ ಹೇಳ್ಬಿಟ್ಟು ಅದಕ್ಕೆ ಒಂದು ಸಪೋರ್ಟ್ ಅನ್ನ ಕೊಟ್ಕೊಂಡಿದ್ದಾರೆ. ಸೊ ಇಂತಹ ಒಬ್ರು ಸನ್ಮಾನ್ಯ ಶಾಸಕರು ಯಾರು ಗೊತ್ತಿದೆ ತಾನೆ? ಗೊತ್ತಿಲ್ಲ. ತಗೊಳ್ಳುವಂತ ಖರ್ಚನ್ನ ಒಂದೇ ಸಲ ಕೇಳಿದ್ರು, ಏನ್ ಖರ್ಚಾಗುತ್ತೆ ಅದನ್ನೆಲ್ಲ ನಾನೇ ಭರಿಸ್ತೀನಿ, ಆ ಮಕ್ಕಳು ಪಾಸ್ ಆಗ್ಬೇಕಷ್ಟೇ ಅವರ ಆಸೆ. ನಿಮ್ಗೆಲ್ರಿಗೂ ಗೊತ್ತಿದೆ, ಎಲ್ಲಾ ಶಾಲೆಗಳಲ್ಲಿ ಸ್ಮಾರ್ಟ್ ಕ್ಲಾಸ್ ಅನ್ನ ಅನುಷ್ಠಾನಗೊಳಿಸ್ಬೇಕು ಅಂತ ತುಂಬಾ ಸತತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ ಕೇವಲ ನೂರ ಇಪ್ಪತ್ತೆರಡು ಸ್ಕೂಲ್ಗಳು ಮಾತ್ರ ಬಾಕಿ ಇದೆ. ಅದರಲ್ಲೂ ಇಪ್ಪತ್ತೈದು ಶಾಲೆ ಈಗ ಈ ಒಂದು ತಿಂಗಳಲ್ಲಿ ಮುಗಿಯುತ್ತೆ. ಇನ್ನು ನೂರು ಶಾಲೆಗಳಿಗೆ ಅವರು ಸ್ಮಾರ್ಟ್ ಕ್ಲಾಸ್ ವ್ಯವಸ್ಥೆ ಮಾಡಿದ್ರೆ ಅಲ್ಲಿಗೆ ಅವರ ಕನಸೇನಿದೆ ಅದು ಈಡೇರುತ್ತೆ. ಅದರ ಜೊತೆಗೆ ಎಲ್ಲ ಶಾಲೆಗಳು ಏನು ನಾವು ಆಕರ್ಷಣೀಯವಾಗಿ ನೋಡ್ತಾ ಇರ್ತಕ್ಕಂಥ ಖಾಸಗಿ ಶಾಲೆಗಳು ಹೇಗಿದೆಯೋ ಅದೇ ರೀತಿಯ ಕಟ್ಟಡಗಳು, ಸೌಲಭ್ಯಗಳು ಎಲ್ಲ, ಮತ್ತೆ ಜೊತೆಗೆ ಶಿಕ್ಷಕರಿಗೆ ತರಬೇತಿಗಳನ್ನ ಕೊಡಿಸೋದಕ್ಕೂ ಒಂದು ಆಕ್ಷನ್ ಪ್ಲಾನ್ ಅನ್ನ ರೆಡಿ ಮಾಡಿಸಿದ್ದಾರೆ. ಆ ಕಾರ್ಯ ಕೂಡ ಇಪ್ಪತ್ತೈದು ಕೋಟಿ ಅನುದಾನದ ವೆಚ್ಚದಲ್ಲಿ ಈಗ ಪ್ರಾರಂಭ ಆಗ್ತಾ ಇದೆ. ಸೊ ಇಪ್ಪತ್ತು ಶಾಲೆಗಳಿಗೆ ಇಪ್ಪತ್ತೈದು ಕೋಟಿ ರೂಗಳನ್ನ ಅವರು ಈಗ ಅನುದಾನವನ್ನ ಕೊಡಿಸ್ತಾ ಇದ್ದಾರೆ. ಸೊ ಇದೆಲ್ಲವೂ ಹಂತ ಹಂತದಲ್ಲಿ ಅವರು ಅವರ ಕನಸು ಏನಿದೆ, ಸರ್ಕಾರಿ ಶಾಲೆಗಳಲ್ಲಿ ಉತ್ತಮವಾದಂತಹ ಒಂದು ಆ, ಮೂಲಭೂತ ಸೌಕರ್ಯಗಳೊಂದಿಗೆ ಮಕ್ಕಳು ಉಚಿತವಾದಂತಹ ಶಿಕ್ಷಣ ಪಡಿಬೇಕು ಅಂತಕ್ಕಂಥದ್ದು, ಅದು ಈಡೇರೋದಕ್ಕೆ ಅವರಿಂದ ಇಷ್ಟು ಸಹಕಾರಗಳು ನಮಗೆ ನಿರಂತರವಾಗಿ ಸಿಗ್ತಾ ಇದೆ. ನಾವು ನಮ್ಮ ಮಕ್ಕಳಿಂದ, ಶಿಕ್ಷಕರಿಂದ, ಮುಖ್ಯ ಶಿಕ್ಷಕರಿಂದ, ನಮ್ಮ ಇಲಾಖೆ ಕಡೆಯಿಂದ ಅವರು ಕೇಳ್ತಾ ಇರೋದು ಒಂದೇ ಫಲಿತಾಂಶ. ಈಗ ನಿಮ್ಮೆಲ್ಲರ ಒಂದು ಜವಾಬ್ದಾರಿ ಏನು ಅಂತಂದ್ರೆ, ನೀವೆಲ್ಲರೂ ಇವತ್ತು ಎಲ್ಲೋ ಪಿಕ್ನಿಕ್ ಬಂದಂಗ್ ಬಂದಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಬಂದವ್ರು ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ರಿ, ಖಂಡಿತ ಪಿಕ್ನಿಕ್ ಬಂದಿಲ್ಲ, ಇದು ಕಡೆಯ ಒಂದು ಅವಕಾಶ. ನಾವು ಮೊದಲನೇ ಎಕ್ಸಾಮ್ ದಿನನೂ ನಾವು ಹೇಳಿದ್ವಿ, ಇದು ಕಡೆಯ ಅವಕಾಶ ನಿಮ್ಗೆ ಅಂತ ಅಂದ್ಬಿಟ್ಟು. ಏನೋ ಕಾರಣಗಳಿಂದ ನೀವು ಒಂದೋ ಎರಡೋ ಸಬ್ಜೆಕ್ಟ್ ಹೋಗಿರ್ಬೋದು, ಕೆಲವರು ನಾಲ್ಕು ನಾಲ್ಕು ಸಬ್ಜೆಕ್ಟ್ ಹೋಗಿಸ್ಕೊಂಡಿರ್ಬೋದು. ಆದ್ರೆ ಇದರ ಹಿಂದೆ ಒಂದು ಸುಮಾರು ಹತ್ತು ಹದಿನೈದು ದಿನಗಳಿಂದ ರಿಸಲ್ಟ್ ಬಂದ ನೆಕ್ಸ್ಟ್ ಡೇ ಇಂದ ಮುಖ್ಯ ಶಿಕ್ಷಕರ ಸಂಘ, ಸಹ ಶಿಕ್ಷಕರ ಸಂಘ, ನಮ್ಮ ನೋಡಲ್ ಅಧಿಕಾರಿಗಳಾಗಿರ್ತಕ್ಕಂಥ ದಯಾನಂದ್ ಅವರು, ಸಂಪನ್ಮೂಲ ಶಿಕ್ಷಕರು ಎಲ್ಲರೂ ಸಾಕಷ್ಟು ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ನಿಮ್ಗೆ ತುಂಬಾ ಕಲಿಸೋದಕ್ಕೆ ಏನ್ ಕಂಟೆಂಟ್ ಅನ್ನ ಕಲಿಸ್ಬೇಕು ಆ ಕಂಟೆಂಟ್ಗಳನ್ನು ಕೂಡ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಜೀಪಲ್ಲಿ ಪುಸ್ತಕ ಇದೆ, ಸ್ಕೋರಿಂಗ್ ಪ್ಯಾಕೇಜ್ ಅಂತ ಹೇಳ್ಬಿಟ್ಟು ನಾವು ಒಂದು ಮ- ಪುಸ್ತಕವನ್ನ ಮಾಡಿಸಿದ್ವಿ. ಅದನ್ನ ರೀಪ್ರಿಂಟ್ ಹಾಕ್ಸಿದೀವಿ. ಇವಾಗ ಅದನ್ನ ಈ ಸೆಂಟರ್ಗಳಿಗೆ ಕೊಡ್ತೀವಿ. ಆ ಸೆಂಟರ್ ಅಲ್ಲಿ ಮಕ್ಕಳು ಪಾಸ್ ಆಗೋದಕ್ಕೆ ಪ್ಲಸ್ ಸ್ಕೋರ್ ಆಗೋದಕ್ಕೆ ನಾವು ಆ ಕಾರ್ಯಕ್ರಮವನ್ನ ಮಾಡಿ ಒಂದಷ್ಟು ಪುಸ್ತಕ ಮಾಡಿದ್ರ ಎಲ್ಲ ಶಾಲೆಗಳಿಗೂ ಹಂಚಿಕೆ ಮಾಡಿದ್ವಿ. ಈ ಸರೇ ಅದನ್ನ ಹಂಚಿಕೆ ಮಾಡುವಾಗಿದ್ರು. ಅದನ್ನ ಮಾಡಿದಾಗಿ ಈ ಸಲದ ಪರೀಕ್ಷೆನಲ್ಲಿ ಆರ್ನೂರಕ್ಕಿಂತ ಹೆಚ್ಚು ಅಂಕಗಳನ್ನ ಪಡೆದಿರ್ತಕ್ಕಂಥವ್ರು ಐವತ್ತೈದು ವಿದ್ಯಾರ್ಥಿಗಳಿದ್ದಾರೆ. ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತ್ ಮೂರು ಅಂಕಗಳನ್ನ ಪಡೆದಿರೋರು ಆ, ನಮ್ಮ ಆದರ್ಶ ವಿದ್ಯಾಲಯ, ಸರ್ಕಾರಿ ಆದರ್ಶ ವಿದ್ಯಾಲಯದ ವಿದ್ಯಾರ್ಥಿನಿ ಇರೋದು ನಮಗೆಲ್ರಿಗೂ ಗೊತ್ತಿದೆ. ಇಡೀ ಜಿಲ್ಲೆಯಲ್ಲಿ ಒಂದು ಕ್ವಾಲಿಟಿ ರಿಸಲ್ಟ್ ಕೊಟ್ಟಿರೋದು ಅಂದ್ರೆ ನಮ್ಮ ಮಳವಳ್ಳಿ ತಾಲೂಕಿನ ಮಕ್ಕಳು. ಅದಕ್ಕೆ ಪೂರಕವಾಗಿ ನಮ್ಮ ಶಿಕ್ಷಕರು, ಮುಖ್ಯ ಶಿಕ್ಷಕರು ಹಗಲು ರಾತ್ರಿ ತುಂಬಾ ಶ್ರಮ ಪಟ್ಟಿದ್ದಾರೆ. ಅದ್ರ ಬಗ್ಗೆ ಹೆಮ್ಮೆ ಇದೆ. ಈವನ್ ಇದು.
ಮಳವಳ್ಳಿ ತಾಲೂಕಿನಲ್ಲಿ ಮೊಟ್ಟ ಮೊ- ಈ ಕಳೆದ ವರ್ಷನೂ ಮಾಡಿದ್ವಿ, ಈ ವರ್ಷನೂ ಮಾಡ್ತಾ ಇದೀವಿ. ಕಳೆದ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ವಿಭಿನ್ನವಾಗಿರ್ಬೇಕು. ಇನ್ನು ನಾನು ಮಾತಾಡೋಕ್ಕೂ ಮುಂಚೆ ಒಂದು ಕಥೆಯನ್ನು ಹೇಳೋದ್ರ ಮೂಲಕ ಪ್ರಾರಂಭ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಒಂದು ಕಾಡಿನಲ್ಲಿ ಒಂದು ಬದುಕಿನಲ್ಲಿ ಭರವಸೆ. ಈ ಕಥೆನ ನಾನು ಯಾಕೆ ಹೇಳಿದೆ ಅಂದ್ರೆ, ನಮ್ಮ ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಒಂದು ಸಲ ಫೇಲ್ ಆದ ತಕ್ಷಣ ಅವ್ರಿಗೆ ಬರ್ತಕ್ಕಂಥ ಮಾತುಗಳನ್ನ ಹೇಳಿದೆ. ನಮ್ಮ ಅಪ್ಪ ಅಮ್ಮ ಕೂಡ ನನಗೆ ಗೌರವ ಕೊಡಲ್ಲ, ನನ್ನ ಸ್ನೇಹಿತರು ಕೂಡ ನನಗೆ ಗೌರವ ಕೊಡಲ್ಲ, ನನ್ನ ಸಮಾಜ ಕೂಡ ನನಗೆ ಗೌರವ ಕೊಡಲ್ಲ, ನಾನು ಎಲ್ಲೂ ಹೋದಲ್ಲಿ ಬಂದಲ್ಲ. ಅದ್ರಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ಮಳವಳ್ಳಿ ತಾಲೂಕು ಇಷ್ಟು ಮಕ್ಕಳು ಫೇಲು, ಅಲ್ಲಿ ಇಷ್ಟು ಮಕ್ಕಳು, ಎಲ್ಲ ಇವು ನಮ್ಮನ್ನ ಕಾಡುವಂತಹ ವಿಪತ್ತುಗಳು. ಈ ವಿಪತ್ತುಗಳನ್ನ ಮೀರಿ ನಿಂತ್ಕೋಬೇಕು ಅಂದ್ರೆ ಜಿಂಕೆಗೆ ಅವತ್ತು ಏನ್ ಬಂತಲ್ಲ ನೋಡಿ ಆಶಾಭಾವನೆ, ನಮ್ಮಲ್ಲೂ ಕೂಡ ಒಂದು ಆಶಾಭಾವನೆ ಇರಬೇಕು ಅಂತಕ್ಕಂಥದ್ದು ಈ ಕಥೆಯ ಸಾರಾಂಶ. ಅದಕ್ಕೆ ಯಾವತ್ತೂ ನಮ್ಮ ಹೋಪ್ಸ್, ಭರವಸೆಯನ್ನ ಕಳ್ಕೊಳ್ಬಾರ್ದು. ಹತ್ತನೇ ತರಗತಿ ವಿದ್ಯಾರ್ಥಿಗಳು ದಯಮಾಡಿ ಕೇಳ್ಕೊಳ್ಳಿ, ಫೈಲ್ ಅಂತಕ್ಕಂಥ ಪದದಲ್ಲೇ ಇದೆ first attempt in learning. Fail ಅಂದ್ರೆ ಏನ್ ಹೇಳಿ? First attempt in learning. ಈ ಫಸ್ಟ್ ಅಟೆಂಪ್ಟ್ ಇನ್ ಲರ್ನಿಂಗ್ ಅಂತಂದ್ರೆ ಏನಪ್ಪಾ ಅಂದ್ರೆ, ನಾನು ಮಳವಳ್ಳಿ ತಾಲೂಕಿನಲ್ಲಿ ಒಂದು ಉದಾಹರಣೆಯನ್ನು ಹೇಳಕ್ ಇಷ್ಟಪಡ್ತೀನಿ. ಹತ್ತನೇ ತರಗತಿಯಲ್ಲಿ ಫೇಲ್ ಆದಂತ ಒಬ್ಬ ವಿದ್ಯಾರ್ಥಿ ಅಂತದ್ದು ಸಹಜ. ಫೇಲು, ವಿಫಲ, ವೈಫಲ್ಯ ಅಂತಕ್ಕಂಥದ್ದು ಮನುಷ್ಯನ ಜೀವನದ ಒಂದು ಅವಿಭಾಜ್ಯ ಅಂಗ. ಕೆಲವು ನಮ್ಮ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ, ಫೇಲು, ಅಯ್ಯಯ್ಯೋ ಹಿಂಗ ಆಗ್ಬಿಡ್ತಲ್ಲ, ಅಯ್ಯಯ್ಯೋ ಹಿಂಗ ಆಗ್ಬಿಡ್ತಲ್ಲ. ಅವ್ರ ಅನ್ನೋದ್ಕಿಂತ ಅವ್ರ ಪೋಷಕರು ಇದಾರಲ್ಲ, ಅಯ್ಯಯ್ಯೋ ಹಿಂಗಾಗ್ಬಿಡ್ತು ಹಂಗಾಗ್ಬಿಡ್ತು. ದಯಮಾಡಿ ಯಾವತ್ತು ಫೇಲ್ಗೆ ಎದುರುಬಾರ್ದು. ನಾವೆಲ್ಲರೂ ಓದಿದೀವಿ ಐನ್ಸ್ಟೀನ್ ಗೊತ್ತಾ ನಿಮ್ಗೆ? Albert Einstein, E is equal to M C square.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.